Good morning childrens.
Good morning teacher.
ಇವಾಗ ನಾವೊಂದು ಸಂಖ್ಯೆಗಳನ್ನು ನೆನಪಿಡೋ ಆಟ ಆಡೋಣ ಆಡೋಣ ಇಲ್ಲಿ ಸಂಖ್ಯೆಗಳು ಏನದಾವ?
ಊರಿ.
ಒಂದರಿಂದ ಹತ್ತರವರೆಗೆ ಸಂಖ್ಯೆಗಳದಾವ. ಅವು ಸಂಖ್ಯೆಗಳನ್ನು ಏನು ಮಾಡಿವಿ ನಾವು? ಅಲ್ಲೊಂದು ಇಲ್ಲೊಂದು ಅಲ್ಲೊಂದು ಇಲ್ಲೊಂದು ಜೋಡಿಸ್ಕೊಂಡಿವಿ. ಅಂದ್ರೆ ಈಗ ಸಂಖ್ಯೆಗಳು ಏನದ, ಒಂದಿದ್ದಲ್ಲಿ ಎರಡಿಲ್ಲ, ಎರಡಿದ್ದಲ್ಲಿ ಮೂರಿಲ್ಲ, ಹಂಗೆ ಬೇರೆ ಬೇರೆ ಸ್ಥಳಗಳಲ್ಲಿ ಸಂಖ್ಯೆಗಳನ್ನು ಇಟ್ಟಿವಿ. ಆ ಸಂಖ್ಯೆಗಳನ್ನು ನೀವು ಏನು ಮಾಡಬೇಕು? ಸೀರಿಯಲ್ ವೈಸ್ಗಳನ್ನ ತೆಗಿಬೇಕು. ಸೀರಿಯಲ್ ಅಂತಂದ್ರೆ ಒಂದಗನ ಎರಡು, ಎರಡಗನ ಮೂರು, ಈ ಥರ ಸಂಖ್ಯೆಗಳನ್ನು ತೆಗಿಬೇಕು. ಈಗ ಒಂದು ಸಲ ಎಲ್ಲರೂ ಆ ಸಂಖ್ಯೆಗಳನ್ನು ಒಂದು ಸಲ ನೋಡ್ಕೊರಿ ನೋಡೋಣ. ಯಾವ್ಯಾವ ಸಂಖ್ಯೆಗಳು ಯಾವ್ಯಾವ ಸ್ಥಳದಲ್ಲಿ ಅದಾವ ನೋಡ್ಕೋರಿ. ನೋಡ್ಕೊಂಡು ಆದ್ಮೇಲೆ ನಾ ಏನು ಮಾಡ್ತೀನಿ, ಆ ಸಂಖ್ಯೆಗಳನ್ನು ಡಬ್ ಹಾಕ್ತೀನಿ, ಮುಚ್ಚುತ್ತೀನಿ. ಮುಚ್ಚಿಂದ ನೀವೇನು ಮಾಡಬೇಕು, ಆ ಸಂಖ್ಯೆಗಳನ್ನು ಒಂದೊಂದಾಗಿ ತೆಗಿಬೇಕು. ಒಂದೊಂದಾಗಿ ಅಂತಂದ್ರೆ ಬೇರೆ ಬೇರೆ ನಂಬರ್ಸ್ ಅಲ್ಲ, ಸೀರಿಯಲ್ ಆಗಿ ತೆಗಿಬೇಕು. ತೆಗಿತೀರಿ?
ಊರಿ.
ಆಡನಾಟ ನೋಡ್ರಿ ಎಲ್ಲ ಒಂದ್ಸಲ ಒಂದ್ಸಲ ಎಲ್ಲ ನಂಬರ್ಸ್ಗಳನ್ನ ನೋಡ್ಕೋರಿ, ಯಾವ್ಯಾವ ಜಾಗದಲ್ಲಿ ಅದ ಅನ್ನೋದು ನೋಡ್ಕೋರಿ ಒಂದೊಂದು ಸಲ ಸಂಖ್ಯೆಗಳು.
ಊರಿ.
ಒಂದು ನಿಮಿಷ ಟೈಮ್ ಕೊಡ್ತೀನಿ, ಅವು ಸಂಖ್ಯೆಗಳು ಜಾಗದಲ್ಲಿ ನೋಡ್ಕೋರಿ. ಆ ಜಾಗದಲ್ಲಿ ಇರುವಂತಹ ಸಂಖ್ಯೆಗಳನ್ನೇ ನೀವು ಎತ್ತಿಡಬೇಕು. ನೋಡ್ಕೊಂಡ್ರಿ?
ಊರಿ.
ನೋಡ್ಕೊಂಡ್ರಿ?
ಊರಿ.
ಇವಾಗ ಅವು ಸಂಖ್ಯೆಗಳೆಲ್ಲ ಮುಚ್ಲಿನಾ?
ಊರಿ.
ಮುಚ್ಲಿ. ಡಬ್ ಹಾಕ್ರಿ ಅವು ಸಂಖ್ಯೆಗಳು. ಪ್ರತಿಯೊಂದು ಡಬ್ ಹಾಕಿದ್ರಿ. ಇವಾಗ ಹಾಕಿದ್ರಿ.
ಊರಿ.
ಇವಾಗ ಯಾರು ತೆಗಿತೀರಿ ಅವು ಸಂಖ್ಯೆಗಳು?
ಟೀಚರ್.
ಒಬ್ರು ತೆಗೀರಿ, ಯಾರಾದರೂ ಒಬ್ರು ತೆಗೀರಿ. ಯಾವುದದ ಅದು? ಒಂದಾಗನ ಎಷ್ಟು ಬತ್ತು?
ಒಂಬತ್ತು.
ಆರು. ಆರು ಅದದು, ಒಂಬತ್ತಲ್ಲ, ಆರು ಸಂಖ್ಯೆ ಬತ್ತು. ತಪ್ಪು ಸರಿನೇ? ತಪ್ಪು.
ತಪ್ಪು.
ಒಂದಾಗನ ಎಷ್ಟು ತೆಗಿಬೇಕಾಗಿತ್ತು?
ಎರಡು.
ಎರಡು ತೆಗಿಬೇಕಾಗಿತ್ತು. ತೆಗೀರಿ. ಮತ್ತೆ ಯಾರು ತೆಗಿತೀರಿ? ತೆಗೀರಿ, ಹೇಳಿ ತೆಗೀರಿ. ಏಳು ಅದದು. ಫಸ್ಟ್ ಏಳು ಬತ್ತಂದ್ರೆ ತಪ್ಪ, ಒಂದು ಬರ್ಬೇಕು ಮೊದಲನೇದು, ತಪ್ಪದು. ತೆಗೀರಿ. ಒಂದಾಯ್ತು. ಎಷ್ಟದ? ಐದು ಬತ್ತು, ತಪ್ಪು. ತೆಗೀರಿ. ಯಾರು ತೆಗಿದ್ರಿ? ಒಬ್ರು ತೆಗೀರಿ, ಎಲ್ಲರ ಕೈ ಹಾಕ್ಬೇಡ. ಎಲ್ಲರೂ ಹಿಂದೆ ಕೈ ಕಡೆ ದೂರ ಸರಿ ನೋಡೋಣ. ಹಾಂ, ತೆಗೀರಿ. ಈಗ ಒಬ್ರು. ಒಂದಾಗನ ಮೂರು ಬತ್ತು, ತಪ್ಪು. ಹ್ಞೂ, ತೆಗಿಪ್ಪ. ಒಂದಾಗ ನಾಲ್ಕು, ತಪ್ಪು.
ಟೀಚರ್ ನಾ ಮಾಡ್ತೀನಿ.
ಹ್ಞೂ, ಒಂದು ತ ಎರಡು ನಾಲ್ಕು, ತಪ್ಪು. ತೆಗೀರಿ ಮತ್ತೆ ಬೇರೆಯವರು. ಒಂದು, ಎರಡು. ನೆನಪಿನ ಶಕ್ತಿಗೋಸ್ಕರ ಇದು ನೆನಪು. ಎಂಟು, ತಪ್ಪು. ಹ್ಞೂ, ಒಂದು, ಎರಡು, ಎಷ್ಟದ?
ಒಂಬತ್ತು.
ಒಂಬತ್ತದ, ತಪ್ಪು.
ಮತ್ತೆ ತೆಗೀರಿ ನೋಡೋಣ, ಯಾರು ತೆಗಿತೀರಿ? ಸೀರಿಯಲ್ಲಾಗಿ ತೆಗಿಬೇಕಾ? ಒಂದು, ಎರಡು, ಎಷ್ಟದದು? ಮೂರು, ಐದು, ತಪ್ಪು. ನೆಕ್ಸ್ಟ್ ಹ್ಞೂ ತೆಗೀರಿ.
ಟೀಚರ್ ನಾ ಮಾಡ್ತೀನಿ.
ಒಂದು, ಎರಡು, ಐದು, ತಪ್ಪು.
ನಾ ಮಾಡ್ತೀನಿ.
ಹ್ಞೂ ಮಾಡಿರಿ. ಎಷ್ಟದದು? ಮೂರು, ಐದು, ತಪ್ಪು. ನಾಲ್ಕು ಬರಬೇಕಾಗಿತ್ತಲ್ಲಿ. ಮಾಡಿರಿ. ಒಂದು, ಎರಡು, ಆರು, ತಪ್ಪು.
ಟೀಚರ್
ಯಾವ ಸಂಖ್ಯೆಗಳು ಯಾವ ಜಾಗದಲ್ಲಿ ಅದ ಕರೆಕ್ಟಾಗಿ ತೆಗಿಬೇಕು.
ಟೀಚರ್
ನೆನ್ಪಿಟ್ಕೋಬೇಕಾಗಿತ್ತಲ್ಲ. ಟೈಮ್ ಕೊಟ್ಟ ಕಾಲಾವಕಾಶ ಕೊಟ್ಟಾಗ ಅದು ಸಂಖ್ಯೆಗಳು ಯಾವ ಜಾಗದಲ್ಲಿ ಅದಾವ ನೋಡ್ಕ್ಯಾರ ನೆನ್ಪಿಟ್ಕೊಂಡು ತೆಗಿಬೇಕಾಗಿತ್ತಲ್ಲ. ತೆಗಿಯಮ್ಮ. ಒಂದು, ಎರಡು, ಮೂರು, ಎಂಟು, ತಪ್ಪು.
ಟೀಚರ್
ಹ್ಞೂ ತೆಗೀರಿ. ಯಾರು ತೆಗಿತೀರಿ ನೋಡು. ಒಂದು, ಎರಡು, ಮೂರು, ನಾಲ್ಕು, ಐದು, ಎಂಟು, ತಪ್ಪು. ಮಾಡಿರಿ. ಒಂದು, ಎರಡು, ಮೂರು, ನಾಲ್ಕು, ಒಂಬತ್ತು, ತಪ್ಪು. ಹ್ಞೂ ಒಂದು, ಆರು, ಒಂದು ಆರು ತಪ್ಪಾಯಿತು.
ಟೀಚರ್
ಹ್ಞೂ ತೆಗೀರಿ. ಒಂದು, ಎರಡು, ಮೂರು, ನಾಲ್ಕು, ಹತ್ತು, ತಪ್ಪು.
ಟೀಚರ್
ನೆಕ್ಸ್ಟ್ ಒಂದು, ಎರಡು, ಮೂರು, ನಾಲ್ಕು, ಒಂಬತ್ತು, ತಪ್ಪು. ನೆನ್ಪಿಟ್ಕೋಬೇಕಿಲ್ಲ ಸಂಖ್ಯೆಗಳು ಇದ್ದಾಗ.
ಟೀಚರ್ ನಾನು ಟೀಚರ್
ಮಾಡಿರಿ, ಒಬ್ಬರು ಮಾಡಿರಿ. ಎರಡು, ಮೂರು, ನಾಲ್ಕು, ಎಂಟು, ತಪ್ಪು.
ಟೀಚರ್ ನಾನು ಮಾಡ್ತೀನಿ.
ಹ್ಞೂ ಇನ್ನೊಂದು ಸಲ ಮಾಡಿರಿ. ಒಂದು, ಎರಡು, ಮೂರು, ನಾಲ್ಕು, ಐದು, ಒಂಬತ್ತು. ತಪ್ಪು.
Teacher ನಾ ಮಾಡ್ತೇನೆ.
ಹ್ಞೂ ಮಾಡಿರಿ. ಕರೆಕ್ಟಾಗಿ ಒಂದು ಸಲ ಒಬ್ರು ಎತ್ತಿಟ್ಟಿರ್ತಾರಲ್ಲ, ಅದೇ ಸಂಖ್ಯೆಗಳನ್ನು ನೋಡಿ ಎತ್ತಿಟ್ಕೋಬೇಕು, ನಿಮ್ಮ ನೆನ್ಪಿಟ್ಕೋಬೇಕು. ಎರಡು, ಮೂರು, ನಾಲ್ಕು, ಐದು, ಆರು, ಒಂಬತ್ತು. ತಪ್ಪು.
ಟೀಚರ್ ನಾ
ಮಾಡ್ರಿ ಇನ್ನೊಂದು ಸಲ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಹ್ಞೂ ಒಂಬತ್ತು. ತಪ್ಪು.
ಟೀಚರ್ ಟೀಚರ್
ಹ್ಞೂ ಸಚಿನ್ ಒಂದು, ಎರಡು, ಮೂರು, ನಾಲ್ಕು, ಎಷ್ಟಾಯಿತು? ಐದು, ಆರು, ಏಳು, ಎಷ್ಟು? ಒಂಬತ್ತು. ತಪ್ಪದು, ಒಂಬತ್ತು.
ಟೀಚರ್ ಟೀಚರ್
ತಪ್ಪು. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಒಂಬತ್ತು. ಇನ್ನಾಗೂ ಅವನು ಅದೇ ಥರ ಮಾಡಿದ್ದಮ್ಮಿ. ಒಂಬತ್ತದು ಮಿಸ್ ಆಗಿ ಬರ್ ಅಲ್ಲಿ ಒಂಬತ್ತರಲ್ಲಿ ಎಂಟು ಬರಬೇಕು.
teacher teacher
ಮಾಡ್ರಿ ಒಬ್ರಿಗೆ ಸುಷ್ಮಾ, ಒಬ್ರಿಗೆ ಕೊಡ್ರಿ ಅವಕಾಶ. ಕೆಂಬಾವಿ ಮಾಡ್ದ ಅಕ್ಷರ ಮಾಡು, ನೀ ಮಾಡತ್ತೆ ತನು ಮಾಡು. ಎರಡು, ನಾಲ್ಕು, ಐದು, ಆರು, ಏಳು, ಎಂಟು, ಹತ್ತು. ತಪ್ಪು, ತಪ್ಪು.
teacher
ಮಾಡಕ್ಷರ ಒಂದು ಮಾಡು ಭವಾನಿ. ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು. Very good. ಎಷ್ಟಾಯ್ತದು? ಸಂಖ್ಯೆಗಳು ಕರೆಕ್ಟ್ ಅದು? ಅವಳು ಎತ್ತಿಟ್ಟಿದ್ದು ಕರೆಕ್ಟ್ ಆಯಿತು.
ಮೂರು.
ಈ ಆಟದ ವಿನ್ನರ್ಸ್ ಯಾರದಾರ?
Bhuvaneshwari.
Bhavani. Claps ಹಾಕ್ರಿ ಅವರಿಗೆ. Very good.
Thank you teacher.
Welcome my dear student.